ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಕೋಲಾರ ಜಿಲ್ಲೆಯ ಹಾಲು ಒಕ್ಕೂಟ ಪ್ರಕ್ರಿಯೆ ಪ್ರತ್ಯೇಕವಾದ ನಂತರ ಒಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡುವಾಗ ಆ ಕೋಲಾರ ಜಿಲ್ಲೆಯ ವ್ಯವಸ್ಥಾಪಕ ನಿರ್ದೇಶಕರು ಒಂದು ಪ್ರಪೋಸಲ್ ಅನ್ನ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಂಟಿ ನಿಬಂಧಕರು ಇವರಿಗೆ ಕಳಿಸ್ಕೊಡ್ತಾರೆ. ಏನಂತ ಇಲ್ಲಿ ಆ ಸರ್ ಅದಕ್ಕೆ ಜಂಟಿ ನಿಬಂಧಕರು ಆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇಪ್ಪತ್ತೆಂಟು ಹತ್ತು ಇಪ್ಪತ್ನಾಲ್ಕರಲ್ಲಿ ಈ ಕ್ಷೇತ್ರಗಳನ್ನು ವಿಭಜನೆ ಮಾಡಬೇಕು. ಇವತ್ತು ಚಿಕ್ಕಬಳ್ಳಾಪುರದಿಂದ ಪ್ರತ್ಯೇಕಗೊಂಡ ಮೇಲೆ ಕೋಲಾರ ಸಪರೇಟ್ ಆಗಿದೆ, ಇಲ್ಲಿ ಹದಿನಾರು ಕ್ಷೇತ್ರಗಳನ್ನಾಗಿ ವಿಂಗಡಿಸಬೇಕು. ಇದರಲ್ಲಿ ಈಗಾಗಲೇ ಎಂಟು ಕ್ಷೇತ್ರಗಳಿದ್ದಾವೆ. ಇದನ್ನು ಒಳಗೊಂಡಂತೆ ನಾಮನಿರ್ದೇಶಿತ ಕ್ಷೇತ್ರಗಳನ್ನು ಬಿಟ್ಟರೆ ಈ ಚುನಾವಣೆ ನಡೀತಕ್ಕಂಥ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಿಸಬೇಕು ಅಂತ ಹೇಳಿ ಹೊಸದಾಗಿ ಏನು ಕೆ ಜಿ ಎಫ್ ತಾಲೂಕು ಸೃಷ್ಟಿಯಾಗಿದೆ ಅದನ್ನೂ ಒಳಗೊಂಡಂತೆ ಒಂದು ಆ ಕರಡು ತಯಾರು ಮಾಡಿ ನೀವು ಕಳಿಸ್ಕೊಟ್ಟಿದ್ದೀವಿ. ಇದನ್ನ ಮೂವತ್ತು ದಿವಸಗಳ ಒಳಗಾಗಿ ತಾವು ಆ ಸ್ಥಳೀಯವಾಗಿ ಪ್ರಕಟಣೆ ಮಾಡಿ ಸಾರ್ವಜನಿಕ ಆಕ್ಷೇಪಗಳನ್ನು ಕರೆದು ತದನಂತರ ಮೂವತ್ತು ದಿವಸ ಒಳಗಾಗಿ ತಮ್ಮ ಅಭಿಪ್ರಾಯವನ್ನ ಜಂಟಿ ನಿಬಂಧಕರಿಗೆ ಕಳಿಸಬೇಕು ಅಂತ ಹೇಳಿ ಒಂದು ಪತ್ರವನ್ನ ಆದೇಶವನ್ನ ಮಾಡ್ತಾರೆ ಅಧ್ಯಕ್ಷರೇ. ಆದ್ರೆ ಅಧ್ಯಕ್ಷರೇ, ಇವತ್ತೇನು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಇದೆ, ಈ ಒಕ್ಕೂಟ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕ್ಷೇತ್ರದ ಒಳಗಡೆ ಬರ್ತಕ್ಕಂಥ ಒಂದು ಒಕ್ಕೂಟ ಅಧ್ಯಕ್ಷರೇ. ಇದು ಕೋಲಾರ ತಾಲೂಕಾದರೂ ಕೂಡ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಹುತ್ತೂರು ಹೋಬಳಿ ಏನು ಹಾಲು ಒಕ್ಕೂಟ ಇದೆ, ಆ ಹೋಬಳಿ ಕೂಡ ನನ್ನ ವಿಧಾನ ಕ್ಷೇತ್ರಕ್ಕೆ ಒಳಪಡುತ್ತದೆ. ಅಧ್ಯಕ್ಷರೇ, ಪುತ್ತೂರು ಹೋಬಳಿ ಒಳಗೊಂಡಂತೆ ಬಂಗಾರಪೇಟೆಗೆ ಸುಮಾರು ನೂರ ಹದಿನೆಂಟು ಹಾಲು ಉತ್ಪಾದಕಗಳು ಬರ್ತಾವೆ ಅಧ್ಯಕ್ಷರೇ. ಈ ಒಂದು ನನಗೆ ಗಮನಕ್ಕೆ ಬರ್ತದೆ, ಒಂದು ವಿಂಗಡಣೆ ಮಾಡ್ತಾರೆ ಅಂತೇಳಿ ನಾನು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಬಂಧಪಟ್ಟಂತಹ ಅಡ್ಮಿನಿಸ್ಟ್ರೇಟರ್ ಯಾರು ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ ಅವರಿಗೆ ಪತ್ರ ಕೊಡ್ತೇನೆ. ನಾನು ಸ್ಥಳೀಯ ಶಾಸಕನಾಗಿದ್ದೇನೆ, ಮೇಲಾಗಿ ಈ ಒಕ್ಕೂಟ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತದೆ. ನೀವು ವಿಂಗಡಣೆ ಮಾಡಬೇಕಾದ್ರೆ ಕ್ಷೇತ್ರವನ್ನು ವಿಂಗಡಣೆ ಮಾಡುವಾಗ ದಯಮಾಡಿ ನನ್ನ ಮನವಿಯನ್ನು ಕೂಡ ನನ್ನ ಅಹವಾಲನ್ನು ಕೂಡ ಪರಿಗಣಿಸಿ ಅನ್ನೋ ಪತ್ರವನ್ನು ಕೂಡ ನಾನು ಬರೀತೀನಿ ಅಧ್ಯಕ್ಷರೇ. ಆದರೆ ಇವರು ಏನಾಗ್ತದೆ, ನನ್ನ ಪತ್ರವನ್ನ ಗಣನೆ ತೆಗೆದುಕೊಳ್ಳಿಲ್ಲ.
ಇಲ್ಲಿ ಮೇಲಾಗಿ ಏನ್ ಮಾಡ್ತಾರೆ, ನನ್ನ ಬಂಗಾರಪೇಟೆ ಕ್ಷೇತ್ರವನ್ನ ಅವರ ಇಷ್ಟ ಅಂತ ಹಂಚ್ಕೊಂಡ್ಬಿಡ್ತಾರೆ. ಒಬ್ಬರಿಗೆ ಆ ಮೂವತ್ತು, ಇನ್ನೊಬ್ಬರಿಗೆ ಮೂವತ್ತು, ನನ್ನ ಕ್ಷೇತ್ರವನ್ನ ಅವರು ಇಷ್ಟಾನುಸಾರ ಹಂಚ್ಕೊಳ್ತಾರೆ ಅಧ್ಯಕ್ಷರೇ. ಹಂಚ್ಕೊಂಡಾದ್ಮೇಲೆ ಅಧ್ಯಕ್ಷರೇ ಈ ಉತ್ತರ ಕೊಡ್ತಾರೆ. ಏನ್ ಹೇಳ್ತಾರೆ, ಎಪ್ಪತ್ತರಿಂದ ತೊಂಬತ್ತು ಸಂಘಗಳನ್ನ ಸೇರಿಸ್ಕೊಂಡಂತ ನಾವು ವಿಂಗಡಣೆ ಮಾಡಿದ್ದೇವೆ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನೂರ ಇಪ್ಪ ನೂರ ಹದಿನೆಂಟು ಇರ್ತಕ್ಕಂಥ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರವನ್ನ ಕೇವಲ ಅರವತ್ತೆರಡಕ್ಕೆ ನಿಲ್ಲಿಸ್ತಾರೆ. ಯಾಕೆ? ಅದೇ ರೀತಿ ಕೂಡ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಕೋಲಾರ ತಾಲೂಕಿನಲ್ಲಿ ಎಂಬತ್ತೈದಕ್ಕೆ ಒಂದು ಕ್ಷೇತ್ರ ಮಾಡ್ತಾರೆ ಅಧ್ಯಕ್ಷರೇ. ನನ್ನ ವಿಧಾನಸಭಾ ಕ್ಷೇತ್ರ ನೂರಿಪ್ಪತ್ತು ಬರ್ತದೆ. ಅದನ್ನ ನೀವು ಪೀಸ್ ಮಾಡಿ ಇಷ್ಟ ಬಂದ ರೀತಿಯಲ್ಲಿ ಅವರವರಿಗೆ ಅನುಕೂಲವಾದ ರೀತಿಯಲ್ಲಿ, ಇದರಲ್ಲಿ ಯಾರೆಲ್ಲ ಒಳಗೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಅಧ್ಯಕ್ಷರೇ, ಅಧಿಕಾರಿಗಳಾಗಿರ್ಬೋದು. ಆಮೇಲೆ ಅಧ್ಯಕ್ಷರೇ ಏನ್ ಮಾಡ್ತಾರೆ, ಇದನ್ನ ಯಾವುದನ್ನು ಮಾಡದೇ ಇರ್ತಕ್ಕಂಥ ಎಂ ಡಿ ಅವರು, ವ್ಯವಸ್ಥಾಪಕ ನಿರ್ದೇಶಕರು ಮೂವತ್ತು ದಿವಸಕ್ಕೆ ಕಳೆದ್ರು ಕೂಡ ನೋಟಿಫಿಕೇಶನ್ ಮಾಡೋದಿಲ್ಲ, ಸಾರ್ವಜನಿಕ ಪ್ರಕಟಣೆ ಮಾಡೋದಿಲ್ಲ, ಒಂದು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರ ಕರೆದು ಸಭೆ ಮಾಡೋದಿಲ್ಲ. ಇದು ಯಾವುದನ್ನು ಮಾಡದೆ ತಟಸ್ಥವಾಗಿ ಉಳಿದು ಬಿಡ್ತಾರೆ ಅಧ್ಯಕ್ಷರೇ. ಇದನ್ನೇ ನೆಪ ಮಾಡಿಕೊಂಡಂತ ಹೋ ಜಂಟಿ ನಿಬಂಧಕರು ಏನಿದ್ದಾರೆ ಅವರು ಸರಿಯಾಗಿ ಅಧ್ಯಕ್ಷರೇ ಸರಿಯಾಗಿ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತು ದಿವಸಗಳಲ್ಲಿ ಯಾವುದೇ ಆಕ್ಷೇಪಣೆ ಬಂದಿಲ್ಲ. ಮೂವತ್ತು ದಿವಸಗಳಲ್ಲಿ ಎಂ ಡಿ ಕಡೆಯಿಂದ ಯಾವುದೇ ಆಕ್ಷೇಪಣೆ ಬರದೇ ಇರೋದ್ರಿಂದ ನಾವು ಆ ಸೆಕ್ಷನ್ ಹನ್ನೆರಡು ಐದರಲ್ಲಿ ನಾವು ಇವತ್ತು ಒಂದು ಆದೇಶವನ್ನು ಮಾಡಿ ಸಂಘಗಳನ್ನ ನಾವು ನಿಗದಿ ಮಾಡಿದ್ದೇವೆ ಅಂತ ಆದೇಶ ಮಾಡ್ತಾರೆ ಅಧ್ಯಕ್ಷರೇ. ನಾನು ಹೋಗ್ತೇನೆ ಅಧ್ಯಕ್ಷರೇ, ಇದು ಆದೇಶ ಗೊತ್ತಾಗುತ್ತೆ. ಆ ಸ್ಥಳೀಯವಾಗಿ ಯಾರಿದ್ದಾರೆ ಅಸಿಸ್ಟೆಂಟ್ ಕಮಿಷನರ್ ಅವರು ಆ ಒಂದು ವ್ಯವಸ್ಥಾಪಕ ನಿರ್ದೇಶಕರ ಒಂದು ಇದಕ್ಕೆ ಹಾಲು ಒಕ್ಕೂಟದಕ್ಕೆ ಇವತ್ತು ಅಧ್ಯಕ್ಷರು, ಅಂದ್ರೆ ಸರ್ಕಾರ ಮಾಡಿರ್ತಕ್ಕಂಥ ನಾಮಿನೇಷನ್ ಅಧ್ಯಕ್ಷರು. ಅವರಲ್ಲಿ ಕೇಳ್ತೇನೆ, ಮೇಡಮ್ ಅವರೇ, ನಾನು ಮನವಿಯನ್ನು ಕೊಟ್ಟಿದ್ದೇನೆ, ನನ್ನ ಕ್ಷೇತ್ರ ಇದು, ಇಷ್ಟಾನ್ಸರ ಹಂಚಿಕೆ ಮಾಡಿದ್ದೀರಿ, ನೀವು ನೋಟಿಫಿಕೇಶನ್ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷರೇ. ಅವರು ಹೇಳ್ತಾರೆ, ಎಂ ಡಿ ಅವರು ಅನೇಕ ವ್ಯವಸ್ಥಾಪಕ ನಿರ್ದೇಶಕರಿದ್ದಾರೆ, ಅವರು ಉದ್ದೇಶಪೂರ್ವಕವಾಗಿ ಸರ್ಕಾರದ ಬಂದಿರತಕ್ಕಂಥ ಜಂಟಿ ನಿಬಂಧಕರ ಬಂದಿರತಕ್ಕಂಥ ಪತ್ರವನ್ನು ಮರೆಮಾಚಿ ಕೋಲಾರ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಂಘಗಳಿಗೆ ಮೋಸ ಮಾಡಬೇಕು, ಅವರಿಗೆ ಈ ಒಂದು ಕುಟುಂಬದಿಂದ ಅವರನ್ನು ದೂರ ಇಡಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ ಅಧ್ಯಕ್ಷರೇ, ಅವರು ನನ್ನ ಗಮನಕ್ಕೆ ಬಂದಿಲ್ಲ, ಆದ್ದರಿಂದ ನಾವು ಜಂಟಿ ನಿಬಂಧಕರು ಆದೇಶ ಮಾಡಿದರೆ ಯಾವುದೇ ಆದೇಶಗಳನ್ನ ಮಾರ್ಪಾಡು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನ್ನ ಮನವಿಯನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡ್ತಾರೆ. ಅಧ್ಯಕ್ಷರೇ, ನಾನು ವಿಧಿ ಇಲ್ಲದೆ ಸಾರ್ವಜನಿಕ ಹಿತದೃಷ್ಟಿಯಿಂದ ನನ್ನ ಕ್ಷೇತ್ರವನ್ನ ನಾನೊಬ್ಬ ಅಸಹಾಯಕ ಶಾಸಕ ಅಂತ ಮನಗಂಡು ನಾನೊಬ್ಬ ಹೇಳ್ತಾರೆ ಅಧ್ಯಕ್ಷರೇ, ಈ ಶಾಸಕನಿಗೆ ಈ ಸಹಕಾರ ಇಲಾಖೆ ಬಗ್ಗೆ ಏನೂ ಗೊತ್ತಿಲ್ಲ ಅಂತೇಳಿ ಅವರವ್ರ ಇಷ್ಟಾನುಸಾರ ಹಂಚ್ಕೊಂಡ್ರಲ್ಲ ಅಧ್ಯಕ್ಷರೇ, ಅದರ ವಿರುದ್ಧ ನನ್ನ ತಾಲೂಕಿನ ಹಾಲು ಉತ್ಪಾದಕರು ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾರೆ.
ಓಕೆ,
ನ್ಯಾಯಾಲಯದಲ್ಲಿ ಇವತ್ತು ಇವತ್ತು ಏನು ಜಂಟಿ ನಿಬಂಧಕರು ಆ ಮೂವತ್ತು ದಿವಸಗಳ ಕಾಲಾವಕಾಶದಲ್ಲಿ ಸಾರ್ವಜನಿಕ ಆಕ್ಷೇಪಣೆಯನ್ನು ಪಡೆಯದೆ ಯಾವುದೇ ಸಭೆಯನ್ನು ನಡೆಸದೆ ಮಾಡಿರುವ ಆದೇಶವನ್ನ ರದ್ದುಪಡಿಸ್ತಾರೆ. ಅಧ್ಯಕ್ಷರೇ, ನಾನು ಒಂದು ಕೇಳ್ತೀನಿ, ನಮ್ಮದೇ ಸರ್ಕಾರ, ನಾನು ಕೂಡ ಆ ಭಾಗದ ಬರ್ತಕ್ಕಂಥ ಪರಿಶಿಷ್ಟ ಜಾತಿಯ ಒಬ್ಬ ಶಾಸಕ, ನಮ್ಮ ಜಾತಿಯವರು ಯಾರೂ ಕೂಡ ಆ ಒಂದು ಆ ಮಿಲ್ಕ್ ಯೂನಿಯನ್ ಏನಿದೆ ಆ ಒಕ್ಕೂಟದ ಇಲ್ಲ ಅನ್ನೋ ಮಾತ್ರಕ್ಕೆ ನನ್ನ ಸೌಜನ್ಯ ಕೂಡ ನನ್ನ ವಿಶ್ವಾಸವನ್ನು ಪಡೆಯದೆ ನನ್ನ ಕ್ಷೇತ್ರತಕ್ಕಂಥ ಡೈರಿಯಲ್ಲಿ ಹಾಲು ಒಕ್ಕೂಟದಲ್ಲಿ ಈ ರೀತಿ ಮಾಡ್ತಾರೆ ಅಧ್ಯಕ್ಷರೇ. ಇದಕ್ಕೆ ನಮ್ಮ ಹಕ್ಕನ್ನು ಪಡೆಯುವುದಕ್ಕೆ ನಾನು ಇವತ್ತು ನ್ಯಾಯಾಲಯಕ್ಕೆ ಹೋಗಬೇಕಾಗ್ತದೆ ಅಧ್ಯಕ್ಷರೇ. ನನ್ನ ಜನ ರಕ್ಷಣೆ ಮಾಡೋದಕ್ಕೆ ನನಗಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದಕರ ಅಧ್ಯಕ್ಷರಿಗೆ ಮತ್ತು ಎಲ್ಲ ಜನಸಾಮಾನ್ಯರಿಗೆ ಆಗಿರ್ತಕ್ಕಂಥ ತೊಂದರೆಯನ್ನ ನಿವಾರಿಸಲಿಕ್ಕೆ ನಾನಿವತ್ತು ನ್ಯಾಯಾಲಯಕ್ಕೆ ಹೋಗಬೇಕಾಗ್ತದೆ ಅಧ್ಯಕ್ಷರೇ.
ಓಕೆ,
ಇಷ್ಟೊಂದು ಪ್ರೀತಿ ಬಂದವ್ರನ್ನ ಇಷ್ಟೊತ್ತು
ಇವತ್ತು
ಅದೇ
ಮಾತಾಡಕ್ ಬಿಟ್ಟಿದ್ದೀರಿ.
ನ್ಯಾಯಾಲಯದ ಆದೇಶದಂತೆ ಒಂದು ಮುಂದೆ ಕಡೆ ಬರ್ತಾ ಇದ್ದೀನಿ.
ಎಷ್ಟೊತ್ತು ಕಾದಿದ್ದಾರೆ.
ನ್ಯಾಯಾಲಯದ ಆದೇಶದಂತೆ ಆ ನಿರ್ದೇಶನ ರದ್ದುಗೊಳಿಸಿ ವಿಶೇಷ ಸಾಮಾನ್ಯ ಸಭೆ ಕರೆದು ಕ್ರಮ ವಿರುದ್ಧ ಆದೇಶಿದೆ ಅಂತೇಳಿ ಗೌರವಾನ್ವಿತ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನನ್ನ ಪಾಯಿಂಟ್ ಎಷ್ಟೇ, ನೀವು ಒಂದು ವೇಳೆ ನಾವು ನ್ಯಾಯಾಲಯಕ್ಕೆ ಹೋಗದೆ ಇದ್ದಿದ್ರೆ ನೀವು ಏನು ಜಂಟಿ ನಿಬಂಧಕರು ಈ ಏನು ಎಂ ಡಿ ಸೇರ್ಕೊಂಡು ಈ ಕುಟಿಲದ ಸೇರ್ಕೊಂಡು ಈ ಅಕ್ರಮ ಕೂಡ ರಚನೆ ಮಾಡಿಕೊಂಡು ಏನ್ ತಯಾರು ಮಾಡಿದ್ದಾರೆ ಅದ್ರ ಪ್ರಕಾರ ಚುನಾವಣೆ ಮಾಡ್ತಾ ಇದ್ರಿ. ನನ್ನ ಪ್ರಶ್ನೆ ಇಷ್ಟೇ ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ಕೋಲಾರ ಜಿಲ್ಲೆಯ ಜನತೆಗೆ ಮೋಸ ಮಾಡಿ ಜಂಟಿ ನಿಬಂಧಕರ ಆದೇಶವನ್ನ ಮರೆಮಾಚಿ ಜನಸಾಮಾನ್ಯರಿಗೆ ತಿಳಿಸದೆ ಮುಚ್ಚಿಟ್ಟಂತಹ ಆ ಎಂ ಡಿ ಆಗಿರ್ತಕ್ಕಂಥ ಗೋಪಾಲ್ ಸ್ವಾಮಿ ವಿರುದ್ಧ ಮತ್ತು ಆಡಳಿತದ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವರನ್ನ ಸೇವೆಯಿಂದ ಅಮಾನತು ಮಾಡಿ ಈ ಜನರಾಗಿರ್ತಕ್ಕಂಥ ಮೋಸವನ್ನ ತಡೆಗಟ್ಟಬೇಕು ಅಂತೇಳಿ ಗೌರವಾನ್ವಿತ ಸಚಿವರಲ್ಲಿ ನಾನು ಆಗ್ರಹ ಪಡಿಸ್ತೇನೆ ಅಧ್ಯಕ್ಷರೇ.